Audio Jungle. Audio Jungle.
ಹೊಲದಲ್ಲಿನ ಹೆಚ್ಚುವರಿ ಮಳೆಯ ನೀರನ್ನು ತೆರವುಗೊಳಿಸಲು ಕ್ರಮ ಜರುಗಿಸಿ ಸೂಕ್ತ ರಕ್ಷಣೆ ನೀಡಿ ರೈತ ಮಹಿಳೆ ಗೌರಮ್ಮ ಮನವಿ. ಅಗತ್ಯಕ್ಕಿಂತ ಅತಿ ಹೆಚ್ಚು ಮಳೆ ನೀರು ತನ್ನ ಹೊಲದಲ್ಲಿ ಬಹುದಿನಗಳಿಂದ ನಿಂತಿದ್ದು, ಆ ನೀರನ್ನು ಮುಂದೆ ಸಾಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ನಾಣ್ಯಪುರ ಗ್ರಾಮದ ರೈತ ಮಹಿಳೆ ಎತ್ತಿನ ಪೂಜಾರಿ ಗೌರಮ್ಮ ಹಗರಿ ಬೊಮ್ಮನಹಳ್ಳಿ ತಹಶೀಲ್ದಾರರಿಗೆ ಮನವಿ ಮಾಡಿದ್ದಾರೆ. ಸಂಬಂಧಪಟ್ಟಂತೆ ಅವರು ಹಗರಿ ಬೊಮ್ಮನಹಳ್ಳಿ ತಹಶೀಲ್ದಾರರಿಗೆ ಹಾಗೂ ಕೂಡ್ಲಿಗಿ ಪೊಲೀಸ್ ಠಾಣಾ ಅಧಿಕಾರಿಗಳಿಗೆ ತಾವು ಮನವಿ ಸಲ್ಲಿಸುತ್ತಿರುವುದಾಗಿ ಗೌರಮ್ಮ ತಿಳಿಸಿದ್ದಾರೆ. ಅಗತ್ಯಕ್ಕಿಂತ ಅತಿ ಹೆಚ್ಚು ಮಳೆ ಸುರಿದ ಪರಿಣಾಮ ತನ್ನ ಒಟ್ಟು ಎರಡು ಪಾಯಿಂಟ್ ಐದು ಸೊನ್ನೆ ಎಕರೆ ಹೊಲದಲ್ಲಿ ಒಂದು ಪಾಯಿಂಟ್ ಐದು ಸೊನ್ನೆ ಎಕರೆ ಹೊಲದಲ್ಲಿ ಕೆಲ ದಿನಗಳಿಂದ ಎರಡೆರಡು ಮೂರು ಮೂರು ಅಡಿ ನೀರು ನಿಂತಿದ್ದು, ಬಹುದಿನಗಳಿಂದ ನೀರು ನಿಂತ ಪರಿಣಾಮ ಪೈರು ಕೊಳೆಯುವಂತಾಗಿದೆ. ಕಾರಣ ನೀರನ್ನು ಮುಂದೆ ಸಾಗುವಂತೆ ಮಾಡಲು ತಮಗೆ ಅನುಕೂಲ ಮಾಡಿಕೊಡುವಂತೆ ಸ್ಥಳೀಯ ಕಂದಾಯ ಅಧಿಕಾರಿಗಳಲ್ಲಿ ಮತ್ತು ತಹಶೀಲ್ದಾರರಲ್ಲಿ ಹಾಗೂ ಕೂಡ್ಲಿಗಿ ಪೊಲೀಸ್ ಠಾಣಾ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ತಮ್ಮ ಹೊಲಕ್ಕೆ ಹೊಂದಿಕೊಂಡಿರುವವರು ನೀರು ಮುಂದೆ ಹರಿದು ಹೋಗುವಂತೆ ಅಡ್ಡಲಾಗಿ ಭಾರೀ ಗಾತ್ರದ ಕಲ್ಲುಗಳನ್ನು, ಭಾರೀ ಪ್ರಮಾಣದ ಮಣ್ಣನ್ನು ಹಾಕಿದ್ದು ಅದನ್ನು ತೆರವುಗೊಳಿಸುವಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ತಮಗೆ ರಕ್ಷಣೆ ನೀಡುವಂತೆ ರೈತ ಮಹಿಳೆ ಗೌರಮ್ಮ ಮನವಿ ಮಾಡಿದ್ದಾರೆ. ನಾಣ್ಯಪುರದಲ್ಲಿ ಪರಿಶಿಷ್ಟ ಪಂಗಡದ ಬಡ ರೈತ ಮಹಿಳೆ ಮೇಲೆ ಅದೇ ಗ್ರಾಮದ ಮೇಲ್ವರ್ಗದ ಓರ್ವ ಪ್ರಜ್ಞಾವಂತ ಪದವೀಧರ ಹಾಗೂ ಶಿಕ್ಷಕರೆನಿಸಿಕೊಂಡವರಿಂದ ಮಹಿಳೆ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಯಲು ಪ್ರೇರೇಪಿಸುತ್ತಾ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಮತ್ತು ಪರಿಶಿಷ್ಟ ಪಂಗಡದ ವ್ಯಕ್ತಿಗಳು ಅನ್ಯ ವ್ಯಕ್ತಿಯ ಕುಮ್ಮಕ್ಕಿಗೆ ಒಳಗಾಗಿ ತಮ್ಮದೇ ಜನಾಂಗದ ಓರ್ವ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯನ್ನ ಅವಾಚ್ಯ ಶಬ್ದಗಳಿಂದ ಗ್ರಾಮಸ್ಥರೆದುರು ನಿಂದಿಸಿ ಅವಳ ಮೇಲೆ ಮಾರಣಾಂತಿಕ ಹಲ್ಲೆಗೆ ಯತ್ನಿಸಿರುವ ಸಂಗತಿ ಕೂಡ ಬೆಳಕಿಗೆ ಬಂದಿದ್ದು, ಇದು ಕೂಡ ಅವರ ಗಂಡಸುತನಕ್ಕೆ ಅವಮಾನ ರೀತಿಯಾಗಿದ್ದು, ಹೆಂಗಸಿನ ಮೇಲೆ ಹಾಡು ಹಗಲೇ ಹಲ್ಲೆ ಮಾಡುವಂತಹ ನೀಚ ಕೃತ್ಯ ಎಸಗಿರುವುದು ಖಂಡನೀಯವಾಗಿದೆ. ಕಾರಣ ಗ್ರಾಮಸ್ಥರು, ಗ್ರಾಮದ ಹಿರಿಯರು ಅಮಾಯಕ ಮಹಿಳೆಗೆ ಸೂಕ್ತ ರಕ್ಷಣೆ ನೀಡಬೇಕು ಮತ್ತು ಸಂಬಂಧಪಟ್ಟಂತ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಗತ್ಯ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಈ ಸಂದರ್ಭದಲ್ಲಿ ವಂದೇ ಮಾತರಂ ಜಾಗೃತಿ ವೇದಿಕೆ ಮುಖಂಡ ವಿಜಯ ಋಷಭೇಂದ್ರ, ವಾಲ್ಮೀಕಿ ಸಮಾಜದ ಮುಖಂಡ ದಿಬ್ಬಹಳ್ಳಿ ಮಲ್ಲಪ್ಪ, ಅಲೆಮಾರಿ ಸಮುದಾಯದ ಗೌರಮ್ಮ ಶಿಂದೆ ಸೇರಿದಂತೆ ವಿವಿಧ ಮಹಿಳಾ ಸಂಘಟನೆಗಳು ಹಾಗೂ ವಂದೇ ಮಾತರಂ ಜಾಗೃತಿ ವೇದಿಕೆ, ವಾಲ್ಮೀಕಿ ಸಮುದಾಯದ ಸಂಘಟನೆಗಳು, ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಅನೇಕ ಸಂಘಟನೆಗಳ ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಅಮ್ಮ, ಏನಮ್ಮ ನಿಮ್ಮ ಹೆಸರು?
ಗೌರಮ್ಮ ರೀ.
ಯಾವ ಊರು?
ನೆನ್ಯಾಪ್ ರೀ.
ನಾಣ್ಯಪುರ.
ಹ್ಞೂ ರೀ.
ಏನಾಗೈತಮ್ಮ ಸಮಸ್ಯೆ ಅಲ್ಲಿ ನಿಮ್ಮ ಹೊಲ್ದಾಗ?
ನೋಡಿರಿ, ನಾವು ನೀರು ಮ್ಯಾಗಿದ್ದ ಬರ್ತೈತೆ ಹತ್ತು ಹೊಲ್ದಾಗಿದ್ದ, ಅದನ್ನ ಮುಂದಕ್ಕೆ ನನಗೆ ದಾರಿ ಮಾಡಿ ಕೊಡುವಲ್ರಿ. ಅದನ್ನ ಅಡ್ಡ ಹಾಕ್ಯಾರ್ರಿ, ಮುಚ್ಚಾರ, ನೀರು ಹೋಗಕ್ಕೆ ಸಾಧ್ಯ ಇಲ್ಲ.
ಒಡ್ಡು ಮುಚ್ ಹಾಕಿದ್ದಾರೆ.
ಹ್ಞೂ, ಒಡ್ಡು ಕಡ್ದು ಒಡ್ಡಿಗೆ ಮುಚ್ಚಾರ್ರಿ ಬೇಸಿ.
ಹ್ಞೂ.
ನನ್ನ ಹೊಲ್ದಲ್ಲಿ ಕಡೆಗೆ ಹೋಗುವಂಗೆ.
ಎಷ್ಟು ಎಕರೆ, ಎಷ್ಟು ನೀರು ಎಕರೆ ನೀರು ನಿಂತತ್ತಮ್ಮ ಈಗ?
ಒಂದು ಎರಡು ಎಕ್ರೆ, ಒಂದು ಎಕ್ರೆ ಸೆಮೆಂಟ್ ಅದಾವೆ ರೀ.
ಪೂರ್ತಿ ನೀರು ನಿಂತು ಬಿಟ್ಟತ್ತ?
ಹ್ಞೂ, ನೀರು ನಿಂತ್ಬಿಟ್ಟೈತಿ.
ಈಗ ತರಸ್ ತೆಗ್ಸ್ರಿ ಅಂತ ಹೇಳಿದ್ರೆ ಏನು ಹೇಳ್ತದ್ರಮ್ಮ ಮುಂದೆ? ಯಾರು ಹಾಕಿದಾರ ಅಡ್ಡ?
ಅವ್ರು ಅವ್ರು ತೆಗೆದು ಮ್ಯಾಗೆಲ್ಲ ಮುಚ್ಚಿ ಅಂತ ಬರ್ರಿ, ನಾನು ಬಿಡಕ್ಕೆ ಸಾಧ್ಯ ಅಂತ ಕೇಳಕತ್ತೇನೆ.
ಹ್ಞೂ. ಯಾರು ಮುಚ್ಚಾರಮ್ಮ ಅದನ್ನ?
ಅವರು ಮ್ಯಾ ಮಾಸ್ಟರ್ ಮೇಷ್ಟ್ರು ಆನಂದಪ್ಪ ಅಂತ.
ಆನಂದಪುರ ಹೊಲ್ದಾರ?
ಹ್ಞೂ ರೀ.
ಅವರ ಹೊಲ್ದಾರ?
ಆನಂದಪ್ಪರೇ.
ಹೊಲ ಹೊಲ್ದಾರ ಅವರು?
ಹೊಲ್ದಾರ.
ಹಾಂ ಹಾಂ ಹಾಂ
ಆನಂದಪ್ಪ ಮೇಷ್ಟ್ರು ಮ್ಯಾಗಿದ್ದ ತೆಗ್ಸು, ನಾನು ತಳಗೆ ತೆಗಿತೀನಿ ಅಂತ ಕುಂತಾನ್ರಿ.
ಅದು ಮುಚ್ಚಿದಾರೆ ಯಾರು?
ಹ್ಞೂ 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 ಅದನ್ನ ಅದಕ್ಕೆ ಮತ್ತೆ ಸಂಬಂಧಪಟ್ಟಂಗೆ ಕೇಳಿದ್ರೆ ಏನು ಹೇಳ್ತಾರಮ್ಮ ಅವರು?
ಅವ್ರು ಏನಂತಾರೆ, ನೀವೆಲ್ಲ ಮ್ಯಾಗಿದ್ದ ಮುಚ್ಕೊಂಡಿಂದೆ ನಾನು ತಳಗೆ ಬಿಡೋಕೆ ಸಾಧ್ಯ, ಈಗ ನೀನು ನಡೆ ಬತ್ತಾಗ ಹಳ್ಳಕ್ಕೆ ಕಳ್ಸಂತಾರೆ.
ಹ್ಞೂ
ನಾನು ಕಳ್ಸೋದ್ರೆ ಎಲ್ಲಿ ಹೋಗೋ ನೀರು ಅಲ್ಲಿ ಹೋಗ್ಬೇಕಂತ ನಾನು ಹೇಳಕತ್ತೀನಿ ರೀ.
ನೀವು ಹೇಳ್ತಿದ್ರಿ ಮೊದಲಿಂದನೂ ಐತಮ್ಮ ಅದು, ಯಾವ ಕಾಲಕ್ಕೆ
ಹ್ಞೂ ಮೊದ್ಲಿದ್ದೆಲ್ಲ ಐತ್ರಿ, ನಮ್ಮ ಅಜ್ಜ ಅಮ್ಮನ ಕೆರೆಲಿದ್ದ ಅಲ್ಲೇ ಹೋಗೈತಿ.
ಅಲ್ಲೇ ನೀರು ಪಾಸ್ ಹಿಂಗೆ ಹರಿದೋಗೋದು,
ಹ್ಞೂ ಅಲ್ಲೇ ಹೋಗೈತಿ.
ಹಿಂಗೆ ತೆಗಿಯಂತ
ಹಿಂಗೆ ಹರಿದೋಗೋದು ಅಲ್ಲೇ ಅದು.
ಹ್ಞೂ ಅಲ್ಲೇ ಐತ್ರಿ. ಈಗ ನನ್ನ ಹೊಲ್ದಾಗ ನೀರು ಹ್ಞೂ
ಈಗ ಅಡ್ಡ ಹಾಕಿದ್ರೆ ನಿನಗೆ ಭಾಳ ಲಾಸ್ ಆಗೈತೆ. ಎಷ್ಟಾಗೈತಮ್ಮ ಲಾಸ್ ಆಗೈತೆ?
ಒಂದು ಮುಕ್ಕಾಲು ಎಕರೆ.
ಒಂದು ಒಂದೂವರೆ ಎಕ್ರೆ ಹೋಕತ್ರಿ.
ಒಂದು ಒಂದೂವರೆ ಎಕರೆ ಪೂರ್ತಿ ಹೋಗ್ಬಿಡ್ತತೆ ನೋಡಮ್ಮ ನೋಡಮ್ಮ.
ಹ್ಞೂ ಕತ್ರ ಹೋಕತ್ರಿ ಒಂದೂವರೆ ಎಕ್ರೆ.
ಈಗ ಅದಕ್ಕೆ ಕೇಳಿದ್ರೆ ಏನಂತಾರಮ್ಮ ಅವರು?
ಅವ್ರು
ಏ ಬಿಡೋದಿಲ್ಲ ಅಂತಾರೆ ರೀ.
ಹಾಂ
ಮ್ಯಾಗ್ಲರ್ನೆಲ್ಲ ಬಂದೋಬಸ್ತ್ ಮಾಡಿದಾಗ ಬಿಡ್ತೀನಂತ ಕುಂತಾನ್ರಿ.
ಕುಂತಾರ.
ಹ್ಞೂ ಬಿಡಂಗಿಲ್ಲ.
ಏನು ನಿನ್ನೇನು ಜಗಳ ಗಿಗಳ ಆತನ ಸಂಬಂಧ?
ಮ್ಯಾಗಳರಲ್ಲ ಬೇ ತಳಗ ಹೋಗತ್ತಾನ.
ಆ ಮ್ಯಾ ಈಗ ಮ್ಯಾ ನನ್ನ ಕೂಟ ಜಗಳ ಏನಂದ್ರೆ, ನೀನು ನಾವು ಹಾಕಕ್ಕ ನೀನು ತೆಗಿಯಕ್ಕಂತ ಕುತ್ತಿಗೆ ಬಡಿಯೋದು, ತುಡುಗಿ ಮಿಂಡ್ರುಗಳನ್ನೋದು.
ಹ್ಞೂ ಹ್ಞೂ ಯಾರಮ್ಮ?
ಅವನು ಹೊಲ ಮಾಡ್ದಾನಂತನ್ರಿ.
ಯಾರು ಹೊಲ ಮಾರಾಟರು?
ಅವರು ಮಾರ್ಚು ಹೇಳ್ಕೊಟ್ಟು ಮಾಡ್ತಿರ್ಬೋದು ನನಗೆ.
ಅಲ್ಲಮ್ಮ, ಯಾರು ಹೊಲ್ದಾರ ಅವರು? ಯಾವ ಯಾರು ಹೊಲ ಮಾಡಕತ್ತಾರ?
ಅವ್ರ ಮೇಷ್ಟ್ರು ಹೊಲನ ಊರ್ನ್ಯಾಗ ಹುಡುಗ ಕಾಕಜ್ಜಂತ ತಾಯಜ್ಜಂತ ಮಾಡಕಚ್ಚಾರ್ರಿ.
ಹ್ಞೂ ಹ್ಞೂ ಹಾಂ ಅವರು ನಿಮಗೆ ಆ ಥರ ಮಾಡಕತ್ತಾರ.
ಆ ಥರ ಮಾಡಕಚ್ಚಾರ್ರಿ.
ಬಸ್ ಸ್ಟ್ಯಾಂಡಾಗ.
ಹಾಂ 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 ಏನು ಮಾಡಿದ್ರಮ್ಮ ನಿನ್ನೆ?
ಬಸ್ ಬಳ್ಳ್ಯಾಗ ಹೊಲಕ್ಕೆ ಬುತ್ತಿ ತಗೊಂಡು ಅಂಟಿದ್ರಿ.
ಹಾನಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡು ಅಂಟಾಗ ಏನಾಯ್ತು, ಲೇ ತುಡುಗಿ ಮಿಂಡ್ರುಗಳು ನೀರು ಬರ್ತಾವೆ ನಮ್ಮ ಹೊಲ್ದಾಗ ಅಂದು ಬೇಸ್ ಕಲ್ಲು ಮಣ್ಣು ಹಾಕಿ ಬಂದೋಬಸ್ತ್ ಮುಚ್ಚಿ ಮುಚ್ಚಿಬಿಟ್ರಿ.
ಹ್ಞೂ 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 ಮುಚ್ಚಿಬಿಟ್ಟಾರಮ್ಮ.
ಮುಚ್ಚಿದಾಗ ಏನಾಯ್ತು, ನಾನೇನಂದೆ, ಯಜಮಾನ್ರ ಕರ್ಕೊಂಡು ಹೋಗಂಬರ್ರಿ ಅಂದೆ.
ಹ್ಞೂ ಹ್ಞೂ
ನನ್ನ ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಬಡ್ದ್ರಿ.
ಯಾರಮ್ಮ ಬಡ್ದಿದ್ದು?
ತಾಯಿ ಅಜ್ಜ ನನ್ರಿ. ಇನ್ನೇನು ನಡೆದಿಲ್ರಿ. ಮತ್ತು ಅವನು ಬ ಹೊಲ್ದಾಗ ಹೊಂಟಿದ್ರಿ. ಹೊಲ್ದಾಗ ಹೊಂಟಿದ್ದೆ. ಹೊಲ್ದಾಗ ಹೊಂಟ್ರೆ ಏನಾಯ್ತು, ಬಂದು ಎದುರಿಗೆ ಹೊಲ ಮಾಡಿದೆನು ತಾಯಿ ಅಜ್ಜ ಅಂತ ಕನಕಜ್ಜ ತಾಯಿ ಅಜ್ಜ ಬಂದ್ರು ಅಣ್ಣ ತಮ್ಮ.
ಯಾರು? ಹ್ಞೂ ಹ್ಞೂ
ಬಂದು ಕೇಳಿದ್ರಿ, ನೀರು ಒಣಸಿರಲ್ಲ ಅಂದರು. ಒಣಸಿವಂದ್ರಿ. ಒಣಸಂಗಿಲ್ಲ ಅಂದು ಬೇಸ್ ಅಡ್ಡ ಹಾಕಿ ಕಲ್ಲು ಹಾಕಿ ಬಂದೋಬಸ್ತ್ ತಾಕ್ ಮಾಡಿ ಬಂದ್ರಿ. ಈಗ ಮಾನಂದಪ್ಪ ಅಂಬತ್ ನನ್ನ ತಳಕ್ಕೆ ನೀರು ಹೋಗಕ್ಕೆ ಬಿಡಂಗಿಲ್ರಿ. ನೀನು ಮ್ಯಾಗ ಬಂದ್ ಮಾಡು, ನಾನು ತಳಗೆ ಬಂದ್ ಮಾಡ್ತೀನಿ ಅಂತ ಕುಂತನ್ರಿ.
ಮ್ಯಾಗ ಹೆಂಗೆ ಬಂದ್ ಮಾಡೋಕ್ಕಾಗತ್ತೆ? ಬರ್ತಾನೆ.
ಮ್ಯಾಗಿದ್ದ ಬಂದ್ ಮಾಡಂತ ಕುಂತನ್ರಿ.
ಹೆಂಗೆ
ನನ್ನ ಮಗಳು ನೀರು ಮುಂದಕ್ಕೆ ಹೋಗಂಗಿಲ್ಲ ಇವಾಗ.
ಹ್ಞೂ
ಮುಂದ್ಲ ಹೊಲದಾರ ಬಿಡ್ತಾರಂತ ಹೇಳು.
ಹ್ಞೂ ಬೇಸ್ ಬಂದೋಬಸ್ತ್ ಕಲ್ಲು ಎಲ್ಲ ಹಾಕಿ ಮುಚ್ಚಿ ಬಂದ್ಬಿಟ್ಟನ್ರಿ.
ಅಲ್ಲ, ಮುಂದ್ಲ ಹೊಲ್ದಾರ ಬಿಡ್ತಾರಂತ ಹೇಳು.
ಮುಚ್ಚಿಬಿಟ್ಟಾರ. ಅದರಿಂದ ನೀನು ಲಾಸ್, ನೀರು ನಿಂತು ಬಿಡತ್ತೆ ನಿನ್ನ ಹೊಲ್ದಾಗ ನಿಂತತೆ.
ಹ್ಞೂ ಎಲ್ಲ ಹೊಲ ನೀರು ನಿಂತೈತಿ. ಹ್ಞೂ ಹಿಂದ್ಗಡೆ ಕೂಡ ಕೊಯ್ದಿಲ್ಲ ನಾನು, ಹಂಗೆ ಹೊಲಕ್ಕೆ ಹೊಲನ ಬಿಟ್ಟು ಹ್ಞೂ
ಹಾಂ ನಮ್ಮ ಅದೇ ಈಗ ಎರಡನೇ ವರ್ಷ ಹಿಂಗಾಗಿರೋದು. ಈಗ ಅಲ್ಲಮ್ಮ, ಈಗ ನಿನ್ನೇನು ಜಗಳ ಆಗಿ ಇದಕ್ಕೆ ಅದಕ್ಕಾಗಿನೂ ಜಗಳ ಆತ ನಿನ್ನೆ?
ಹ್ಞೂ ರೀ. ನೀರಿನ ಕಾಲಾಗ
ಯಾರ್ಯಾರು ಜಗಳ ಮಾಡಿದ್ರಮ್ಮ ನಿನ್ನ ಜೊತೆಗೆ?
ತಾಯಿ ಅಜ್ಜ ಕನಕಜ್ಜ
ಹ್ಞೂ ಹಾಂ ಏನು ಮಾಡಿದ್ರು ಅವರು? ಏನಂದ್ರು?
ಅವರು ನೀರು ಕೇಳಂಗಿಲ್ಲ ಒಣಸಂಗಿಲ್ಲ ಅಂದು ಬಡ್ದು ಕುತ್ತಿಗೆಜ್ಗಿ ಹಂಗೆ ಅಂತ ತುಡ್ಗಿ ಅಂತ ಮಿಂಡ್ರಿಗಳಂದು ಬೈದಾಡಿದ್ರಿ.
ಹ್ಞೂ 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 ಹ್ಞೂ
ಹೊಲ್ದಟ್ಟು ಬಂದ ಮಾರ್ಚಾದ ಮೆಸ್ಟ್ರಾದನ್ ಬಂದ ಆನಂದಪ್ಪ ಅಂತ.
ಹ್ಞೂ
ಆನಂದಪ್ಪನ ಕರ್ಕೊಂಡು ಹೋಗಿ ಒಡ್ಡೊಡ್ಡಿಗೆ ತೋರಿಸ್ತೀರಿ ನಾನು.
ಹ್ಞೂ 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 ಅವ್ರು ನಿಂತಿದ್ದು ವರ್ಷ ಒಡ್ಡಕ್ಕೆ ಅದಮ್ಮ.
ಆತ ಏನಂದ, ಇವನ್ನೆಲ್ಲ ಮುಚ್ಕೊಂತ ಬರಮ್ಮ, ನಾನು ತೆಗ್ಸಕ್ಕೆ ಸಾಧ್ಯ ಅಂದು ನಿಂತಿದ್ದು ದೊಡ್ಡ ಹಾಕ್ಸಗ್ಯಾನ್ರಿ. ಹ್ಞೂ ಹೊಲ ಹೊಲ ಮಾಡಿದ್ರೆ ಕುಟ್ಟಾಗ ಹಾಕ್ಸಗ್ಯಾನ್ರಿ.
ಅಲ್ಲಮ್ಮ, ಅದು ಹಿಂಗೆ ಸ್ಲೋಪ್ ಐತಾ ನಿಮ್ಮ ಹೊಲದಿಂದ ಹಿಂಗೆ ಮುಂದಕ್ಕೆ
ಅಯ್ಯ ಸೀದಾಪ
ನಾನು ಮ್ಯಾಗ ನಾನು ಮ್ಯಾಗ ಅದೀನಿ
ಇದು ಇಳ್ಜಾರ್ ಐತಿ.
ಹಳ್ಳು.
ರೀ, ನಾನು ಮ್ಯಾಗ ಅದೀನಿ, ತಳಗ ಆನಂದಪ್ಪ ಅದನ್ರಿ.
ಹಾಂ ಹ್ಞೂ ಹಾಂ ಹಾಂ ಅಲ್ಲ, ಇಳ್ಜಾರ್ ನೀರು ಹೋಗತ್ತೆ ಅದು ತಾನೆ ಹೋಗ್ಬೇಕು.
ಆ ಹ್ಞೂ ತಳಕ್ಕೆ ಹೋಗ್ಬೇಕ್ರಿ, ಮ್ಯಾಗಿದ್ದ ತಳಕ್ಕೆ ಹೋಗ್ಬೇಕು,
ಈಗ ಹೋಗಿ ಬಿಡ್ತಾ ಇಲ್ಲ ಅವರು.
ಬಿಡಂಗಿಲ್ರಿ, ಅಡ್ಡ ಹಾಕ್ಬಿಟ್ಟನ.
ಹಾಂ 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 ಹಾಂ
ಈಗ ಅದು ನೀರು ತೆಗಿಯಕ್ಕೆ ನನಗೆ ಕೊಡವಲ್, ದಾರಿ ಕೊಡವಲ್ ಕೊಡವಲ್ರಿ.
ಅವಕಾಶ ಕೊಡವಲ್ರು.
ಮುಂದ್ಲ ಹೊಲ್ದಾರ ಸತ ಹೋಗ್ಲ ಅಂತ ಹೇಳ್ಯಾರ ನಾವು.
ಹಾಂ ಅದೇ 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 ಆ ಕಡೆ ಹೊಲ್ದಾರೆಲ್ಲ ಒಪ್ಪಿಗೆ ಐತಿ.
ಹೋಗ್ಲ ಹೋಗ್ಲಂತ ಹೇಳ್ಯಾರ ಅವರು.
ಹಾಂ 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 ಅವ್ರು ಬಿಟ್ಟು ಈ ತಬ್ಬತ್ತ ಆ ಥರ ಇದು ನಿಮಗೆ ತೊಂದರೆ ಕೊಟ್ಟದ.
ಇವ್ ನಡೆ ಬತ್ತಾಗ ಆ ತಬ್ಬತ್ತು ಮಾರ್ಕಂದ ಅಡ್ಡ ಆಗ್ಯಾನ್ರಿ. ಹ್ಞೂ, ತೊಂದ್ರೆ ಕೊಟ್ಟನ್ರಿ.
ಓ.
ಈ ಹೊಲ ಮಾಡಿರೋ ಕುಟಾಗ ಈ ಥರ ಮಾಡ್ಸಕತ್ತೇನ್ ನೋಡ್ರಿ.
ಮತ್ತು ತಹಸೀಲ್ದಾರಿಗೆ ಅವರಿಗೆ ಮತ್ತು ಇವ್ರನ್ನ ಯಾರು ಮಾತಾಡ್ಸಿದ್ರು ವಿಲೇಜ್ ಕಾಂಟ್ರಾಕ್ಟರ್ ಯಾರಿಗಾರು ಹೇಳಿರಾ?
ಇಲ್ಲ ರೀ, ಇವತ್ತು
ಇಲ್ಲ, ಯಾರು ಹೇಳಿಲ್ರಿ ಇನ್ನು.
ಹಾಂ, ಏನಂತ ಹೇಳಕತ್ತೀರ ಹೌದ್ರ? ಈ ಮೂಲಕ ನೀವು ಏನು ಹೇಳ್ತೀರ ತ
ತಹಸೀಲ್ದಾರ್ಗೆ ಅರ್ಜಿ ಬರೆಸ್ತೀವಿ ಅಂತ ಹೇಳು.
ಅರ್ಜಿ ಬರ್ಸ್ತೀವಿ ರೀ ತಹಸೀಲ್ದಾರ್ಗೆ ಹೋಗಿ
ಅರ್ಜಿ ಬರ್ಸ್ತೀರಾ?
ಕೊಟ್ಟು ಬರ್ಬೇಕು ಅರ್ಜಿ ಅಂತ ಹೇಳು.
ಅರ್ಜಿ ಬರ್ಸ್
ಆ ಕಡೆ
ಹಾಂ ಹಾಂ ನಿಮಗೆ ಲಾಸ್ ಆಗೈತೆ ಬ ಹಾಂ ಹಾಂ
ಅರ್ಜಿ ಬರ್ಸಿ ಕೊಟ್ಟು ಆ ಹೊಲ್ದಾಗ ನೀರು ನೋಡಿ ಅವ್ನು ಮುಚ್ಚಿರನು ಎಲ್ಲರನ್ನ
ಗಾಡಿ ಕಾಣಿಸ್ಬೇಕು.
ನೀರು ತೆಗ್ಸ್ ಹ್ಞೂ ತೆಗಿಸ್ಲೇಬೇಕು.
ಅಲ್ಲಿ ನಿಂತ್ಕಿದ್ದು ತೆಗಿಸ್ಲೇಬೇಕ್ರಿ ನನಗೆ. ತೆಗ್ಸೋದಿಲ್ಲ ಅಂದ್ರೆ ನನ್ನ ಹೊಲ ಉಳಿಯಂಗಿಲ್ಲ ರೀ.
ಅದೇ ಅದೇ.
ನಾನು ಸಣ್ಣ ಎರಡು ಮಕ್ಕಳು ಸಂಪಾದಿಸ್ಕೊಂಡು ಕಷ್ಟಪಟ್ಟು ಎಲ್ಲ ಪಾಣಿ ಗೀಣಿ ಎಲ್ಲ ಮಾಡ್ಕೊಂಡು ಇವ್ರು ಈ ಥರ ನನಗೆ ಟಕ್ರಲ್ಲಿ ಹಾಕ್ಯಾರಲ್ರಿ.
ಹ್ಞೂ ಹ್ಞೂ ಹ್ಞೂ
ನನಗೆ ನೀರು ಹೋಗಕ್ಕೆ ಬಿಡಕ್ಕೆ ಹ್ಞೂ ತಳಕ್ಕೆ ಕಳಿಸ್ಬೇಕು ನೀರು.
ಬಿಡಬೇಕು.
ಪಣ ಐತಿ ಅಂತ ಹೇಳಿ ರೋಡ್ನ್ಯಾಗ.
ಅದೇ ಅದೇ ಮುಂದಕ್ಕೆ.
ರೋಡ್ನಾಗ ಎರಡು ಪಣ ಅದಾವ್ರಿ, ಎಲ್ಲ ಪಡ್ ತಕೊಂಬಂದೀನಿ.
ಹಾಂ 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 ಅಲ್ಲಿಗೆ ಹೋಗ್ಬೇಕು, ಅದು ನೀರು ಅಲ್ಲಿಗೆ ಹೋಗೋದು, ಅದು ಅರ್ಧ.
ಹ್ಞೂ, ಪಣಿಗೆ ಹೋಗ್ಬೇಕ್ರಿ, ಪಣಿನೇ ಹೋಕ್ಕವ್ ನೀರು.
ಓಹೋ ಓಹೋ, ಅದಕ್ಕೆ ಅದಕ್ಕೆ ನೀರು ಹರಿದು ಹೋಗತ್ತೆ ಅಣ್ಣ.
ರೋಡ್ ಸೀದಾ ರೋಡ್.
ಹ್ಞೂ, ಪಣು ಅದಾವ್ರಿ ಎರಡು ಜಾರ್ಗಲ್ ಅಂತ ಪಣು ಇಕ್ಕ್ಯಾರ.
ನೋಡ್ರಿ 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 ನೋಡ್ರಿ, ಆ ಪಣಗಳಿಂದಲೇ ಹೋಗೋದು ನೀರು ಅದು.
ಏ ಪಣಬ.
ಹ್ಞೂ, ಅಲ್ಲೇ ಹೋಗೋದು, ಅಲ್ಲೇ ಅದಾವ್ರಿ
ಅದೇ ಈಗ ಫೋಟೋ ತೆಗ್ದು
ಹ್ಞೂ
ಪಣವಿನಾಗ ಅದ್ದಾಗ ವಾಂಗಿ ತಕ್ಕವು.
ಆದರೆ ಇವರೇ ಅಡ್ಡ ಆಗ್ತಿರೋದು.
ಹ್ಞೂ ರೀ.
ಹ್ಞೂ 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 ಹೆಂಗಮ್ಮ ಹಿಂಗಾದ್ರೆ ಮತ್ತೆ ಏನು ಮಾಡಕ್ಕಂತ ಇದೆಯಮ್ಮ ನೀನು?
ಏನು ಮಾಡಕ್ಕಿಲ್ರಿ, ನನ್ಗೆ ಎಲ್ಲಿ ಹೋಗುತ್ತೆ ಅಲ್ಲಿ ಹೋಗ್ಲೇಬೇಕು ನೀರು.
ನೀರು ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ, ಮಾಡಿಕೊಡಕ್ರಿ. ಅವರು ಮ್ಯಾಗಿದ್ದ ಕಲೆ ಮಾಡ್ಕೊಂಬರ್ಲಿ, ನನ್ನೊಂದ ನಾನು ಕಲೆ ಮಾಡಿಸ್ತೀನಿ.
ಹ್ಞೂ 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 ಅದೇ ಅದೇ.
ನಾನೊಬ್ಬಕ್ಕೆ ಮಾಡ್ಸಕ್ಕೆ ಸಾಧ್ಯ ಇಲ್ಲ. ಈಗ ಹತ್ತು ಮಂದಿಗೆ ಹೊಲ್ದಲ್ಲಿ ನೀರು ನಾನು ಒಬ್ಬಕ್ಕೆ ಹೊತ್ಕೊಂಡಿನಿ ಆರ ಬಾರ.
ಹೌದು ಹೌದು ಹೌದು.
ಈಗ ಎಲ್ಲರೂ ಸೇರಿ ಹೊತ್ಕೊಂಡು ನನ್ನ ಹೊಲ್ದಲ್ಲಿ ಮುಂದಕ್ಕೆ ಕಳ್ಸಕ್ರಿ.
ಈಗ ಹತ್ತು ಹತ್ತು ಹೊಲದ್ದು ಎಲ್ಲ ನಿಮ್ಮ ನಿಮ್ಮ ಹೊಲ್ದಾಗ ಬಂದು ನಿಂತ್ಕೊಂಡ್ಬಿಡತ್ತೆ ನೀರು.
ನಿಂತೈತಿ ರೀ ಹೊಲಕ್ಕೆ, ಹೊಲನೇ ಡಾಮ್ ಆಗೈತಿ ರೀ.
ನೋಡ್ರಿ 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 ನೋಡ್ರಿ.
ಇದು ಪಣಬ, ಇದು ಇದು ಹೋಗತ್ತಿದು ಇದು ಅಲ್ಲಿಂದ ಪೂರ್ತಿ
ಓ ತಲೆ ತಲಾಂತರದಿಂದನೂ ಅಲ್ಲಿ ಹಂಗೆ ಅಲ್ಲ ಮಿರೋದು
ಎಲ್ಲ ತಕೊಂಬಂದೀನಿ, ಎಲ್ಲೆಲ್ಲಿ ಹೋಗೈತೆ ಅದೆಲ್ಲ ಹಿಂಗಾಗ
ತಲೆ ತಲೆ ಅಂತರ
ಮೊದಲಿಂದನೂ ಅಷ್ಟೇ. ಹಾಂ ಹಾಂ
ಎಲ್ಲೆಲ್ಲಿ ಏನು ತೊಂದ್ರೆ ಇಲ್ರಿ,
ಅಲ್ಲ ರೀ, ತಲೆ ತಲೆ ಅಂತರ.
ಹಾಂ ಯಾವ ಹೌದಲ್ಲ?
ಯಾವತ್ತಿಗೆ ಅಲ್ಲೇ ಬಂದೈತ್ರಿ. ಹ್ಞೂ, ಅಜ್ಜಮ್ಮನ ಕೆರೆಲಿದ್ದ ಅಲ್ಲೇ ಹೋಗೈತ್ರಿ.
ಹಾಂ ಹಾಂ ಅಲ್ಲೇ ಹೋಗಿ ನೀರು ಹೋಗೋದು.
ಅವು ಅವತ್ತಿನ ಕಾಲಕ್ಕೆ ಇವನ್ ಮಾಡ್ಯಾರ ರೀ, ಒಳಗಲ್ ಅಂತ ಮಾಡ್ಯಾರ.
ಎಲ್ಲ ಪಿಚ್ಚು
ಹಾಂ ಹಾಂ
ಪಿಚ್ಚುಗಳಾಗಿದ್ದ ಹೋಕ
ಜಾರ್ಗಲ್ಲು
ಅದ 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 ಮತ್ತೆ.
ಅಂಟು ಅಂಟು ಅಂಟು. ಈಗ ಅದಕ್ಕೇನು ಮಾಡ್ಯಾನ್ರಿ, ಬೇಷ್ ಹೊಲ್ದಾಗ ಮಣ್ಣು ತಗೊಂಡು
ಹ್ಞೂ ಹ್ಞೂ ಹಾಕ್ಬಿಟ್ಟವ, ನೀರು ನಿಂತ್ಕೊಂಬಿಟ್ಟವ.
ಟಾಕ್.
ಅಯ್ಯೋ ಅಯ್ಯೋ.
ಎಲ್ಲ ಒಂದು ಎಕರೆ,
ಈಗೇನು ಒಂದು ಒಂದು ಒಂದೂವರೆ ಎಕರೆ ನಿಂತತ ನೀರು?
ಹ್ಞೂ ರೀ,
ಒಂದು ಎಕರೆ, ಒಂದು ಎಕರೆ
ಹಾಂ ಹಾಂ ಭಾಳ ಲಾಸ್ ಆದಂಗೆ ನಿಂದು.
ಹ್ಞೂ ರೀ. ಏನು
ಸರಿ ಅಮ್ಮ, ಸರಿ ಅಮ್ಮ, ಆಯ್ತು. ಅಮ್ಮ, ಏನಮ್ಮ ನಿಮ್ಮ ಹೆಸರು?
ಗೌರಮ್ಮ ರೀ, ನೆನ್ಯಾಪ ರೀ.
ಯಾವ ಊರು? ನಾಣ್ಯಪುರ.
ಹ್ಞೂ ರೀ.
ಏನಾಗೈತಮ್ಮ ಸಮಸ್ಯೆ ಅಲ್ಲಿ ನಿಮ್ಮ ಹೊಲ್ದಾಗ?
ನೋಡ್ರಿ, ನಾವು ನೀರು ಮ್ಯಾಗಿದ್ದ ಬರ್ತೈತೆ ಹತ್ತು ಹೊಲ್ದಾಗಿದ್ದ, ಅದನ್ನ ಮುಂದಕ್ಕೆ ನನಗೆ ದಾರಿ ಮಾಡಿ ಕೊಡುವಲ್ರಿ. ಅದನ್ನ ಅಡ್ಡ ಹಾಕ್ಯಾರ್ರಿ, ಮುಚ್ಚಾರ. ನೀರು ಹೋಗಕ್ಕೆ ಸಾಧ್ಯ ಇಲ್ಲ.
ಒಡ್ಡು ಹಾಕಿದ್ದು.
ಹ್ಞೂ, ಒಡ್ಡು ಕಡ್ದು ಒಡ್ಡಿಗೆ ಮುಚ್ಚಾರ್ರಿ ಬೇಸಿ.
ಹ್ಞೂ
ನನ್ನ ಹೊಲ್ದಲ್ಲಿ ಕಡೆಗೆ ಹೋಗುವಂಗೆ.
ಫುಲ್
ಎಷ್ಟಕ್ಕೆ ಎಷ್ಟು ನೀರು ಎಕರೆ ನೀರು ನಿಂತತಮ್ಮ ಈಗ?
ಒಂದು ಎರಡು ಎಕರೆ ಒಂದು ಎಕರೆ ಸೆಮೆಂಟ್ ಅದಾವ್ರಿ.
ಪೂರ್ತಿ ನೀರು ನಿಂತ್ಬಿಟ್ಟತ?
ಹ್ಞೂ, ನೀರು ನಿಂತ್ಬಿಟ್ಟೈತಿ.
ಹ್ಞೂ ಈಗ ತರಸ್ ತೆಗಸ್ರಿ ಅಂತ ಹೇಳಿದ್ರೆ ಏನು ಹೇಳ್ತದ್ರಮ್ಮ ಮುಂದೆ? ಯಾರು ಹಾಕಿದಾರ ಅಡ್ಡ?
ಅವ್ರು ಅವ್ರು ತೆಗೆದು ಮ್ಯಾಗನ ಮುಚ್ಚಿ ಅಂತ ಬರ್ರಿ, ನಾನು ಬಿಡಕ್ಕೆ ಸಾಧ್ಯ ಅಂತ ಕೇಳಕತ್ತೀನಿ.
ಹ್ಞೂ ಯಾರು ಮುಚ್ಚಾರ ಅದನ್ನ?
ಅವರು ಮ್ಯಾ ಮಾಡ್ತಾದ್ರ ನೆಕ್ಸ್ಟ್ ಆನಂದಪ್ಪ ಅಂತಾರೆ.
ಆನಂದಪುರ ಹೊಲ್ದಾರ ಅವರ ಹೊಲ್ದಾರ?
ಹ್ಞೂ ರೀ, ಆನಂದಪ್ಪ ರೀ ಹೊಲ್ದಾರ.
ಹೊಲ ಹೊಲ್ದಾರ ಅವರು. ಹಾಂ ಹಾಂ.
ಆನಂದಪ್ಪ ಎಷ್ಟು ಮ್ಯಾಗಿದ್ದ ತೆಗ್ಸು, ನಾನು ತಳ ತೆಗಿತೀನಿ ಅಂತ ಕುಂತಾನ್ರಿ.
ಅವ್ರಿಗೆ ಮುಚ್ಕೊಂಡ್ಯಾರ.
ಹ್ಮ್ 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 ಅದನ್ನ ಅದಕ್ಕೆ ಮತ್ತೆ ಸಂಬಂಧಪಟ್ಟ ಕೇಳಿದ್ರೆ ಏನು ಹೇಳ್ತಾರಮ್ಮ ಅವರು?
ಅವ್ರು ಏನಂತಾರೆ, ನೀವೆಲ್ಲ ಮ್ಯಾಗಿದ್ದ ಮುಚ್ಕೊಂಡಿಂದ ನಾನು ತಳಗೆ ಬಿಡೋಕೆ ಸಾಧ್ಯ, ಈಗ ನೀರು ನಡೆ ಬತ್ತಾಗ ಹಳ್ಳಕ್ಕೆ ಕಳ್ಸಂತಾರೆ.
ಹ್ಮ್.
ನಾನು ಕಳ್ಸೋದ್ರೆ ಎಲ್ಲಿ ಹೋಗೋ ನೀರು ಅಲ್ಲಿ ಹೋಗ್ಬೇಕಂತ ನಾನು ಹೇಳಕತ್ತೀನಿ ರೀ.
ನೀವು ಹೇಳ್ತಿದ್ರಿ ಮೊದಲಿಂದನೂ ಐತಮ್ಮ ಅದು ಯಾವ ಕಾಲಕ್ಕೂ
ಹ್ಞೂ ಮೊದ್ಲಿದ್ದನ ಐತ್ರಿ, ನಮ್ಮ ಅಜ್ಜ ಅಮ್ಮನ ಕೆರೆಲಿದ್ದ ಅಲ್ಲೇ ಹೋಗೈತ್ರಿ.
ಅಲ್ಲೇ ನೀರು ಪಾಸ್ ಹಿಂಗೆ ಹರಿದೋಗೋದು,
ಹ್ಞೂ ಅಲ್ಲೇ ಹೋಗೈತಿ.
ಇಲ್ಲಿ ತೆಗಿಯಂತ
ಹಿಂಗೆ ಹರಿದೋಗೋದು ಅಲ್ಲೇ ಅದು.
ಹ್ಞೂ ಅಲ್ಲೇ ಐತ್ರಿ. ಈಗ ನನ್ನ ಹೊಲ್ದಾಗ ಹ್ಞೂ ರೀ,
ಈಗ ಅಡ್ಡ ಹಾಕಿದ್ರೆ ನಿನಗೆ ಭಾಳ ಲಾಸ್ ಆಗೈತೆ. ಎಷ್ಟಾಗೈತೆ ಲಾಸ್ ಆಗೈತಾ?
ಒಂದು ಮುಕ್ಕಾಲು ಎಕರೆ.
ಒಂದು ಒಂದೂವರೆ ಎಕ್ರೆ ಹೋಗತ್ರಿ.
ಒಂದು ಒಂದೂವರೆ ಎಕರೆ ಪೂರ್ತಿ ಹೋಗ್ಬಿಡ್ತತೆ.
ಹ್ಞೂ ಕತ್ರ ಹೋಗತ್ರಿ ಒಂದೂವರೆ ಎಕ್ರೆ.
ನೋಡಮ್ಮ ನೋಡಮ್ಮ, ಈಗ ಅದಕ್ಕೆ ಕೇಳಿದ್ರೆ ಏನಂತಾರಮ್ಮ ಅವರು?
ಅವ್ರು ಅವ್ರ ಹೆಸರು
ಏ ಬಿಡೋದಿಲ್ಲ ಅಂತಾರೆ ರೀ,
ಹಾಂ,
ಯಾರು?
ಮ್ಯಾಗಾರ್ನೆಲ್ಲ ಬಂದೋಬಸ್ತ್ ಮಾಡಿದಾಗ ಬಿಡ್ತೀನಂತ ಕುಂತಾನ್ರಿ.
ಕುಂತಾರ.
ಹ್ಞೂ ಬಿಡಂಗಿಲ್ಲ.
ಏನು ನಿನ್ನೇನ ಜಗಳ ಗಿಗಳ ಆತ ಸಂಬಂಧ?
ಮ್ಯಾಗಲರಲ್ಲ ಬೇ ತೆಳಗೆ ಹೋಗತನ.
ಆ ಮ್ಯಾ ಈಗ ನನ್ನ ಕುಟ ಜಗಳ ಏನಂದ್ರೆ, ನೀನು ನಾವು ಹಾಕಕ್ಕ ನೀನು ತೆಗಿಯಕ್ಕಂತ ಕುತ್ತಿಗೆ ಜದು ಬಡಿಯೋದು ತುಡುಗಿ ಮಿಂಡ್ರುಗಳನ್ನೋದು.
ಹ್ಞೂ ಹ್ಞೂ ಯಾರಮ್ಮ?
ಅವನು ಹೊಲ ಮಾಡ್ದೇವಂತನ್ರಿ.
ಯಾರು ಹೊಲ ಮಾರಾಟರು?
ಅವರು ಮಾರ್ತು ಹೇಳ್ಕೊಟ್ಟು ಮಾಡ್ತಿರ್ಬೋದು ನನಗೆ.
ಅಲ್ಲಮ್ಮ, ಯಾರು ಹೊಲ್ದಾರ ಅವ್ರು? ಯಾವ ಯಾರು ಹೊಲ ಮಾಡಕತ್ತಾರ?
ಅವ್ರು ಮೆಚ್ಚು ಹೊಲನ ಊರ್ನ್ಯಾಗ ಹುಡುಗ ಕಕ್ಕದ್ದಂತ ತಾಯದ್ದಂತ ಮಾಡಕತ್ತೀರಿ, ಆ ಥರ ಮಾಡಕತ್ತೀರಿ.
ಹ್ಞೂ ಹ್ಞೂ ಅವ್ರು ನಿಮಗೆ ಆ ಥರ ಮಾಡಕತ್ತಾರ.
ಬಸ್ ಸ್ಟ್ಯಾಂಡಿಗೆ
ಹಾಂ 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 ಏನು ಮಾಡಿದ್ರಮ್ಮ ನಿನ್ನೆ?
ಬಸ್ ಬಳ್ಳಾಗ ಹೊಲಕ್ಕೆ ಬುತ್ತಿ ತಗೊಂಡು ಅಂಟಿದ್ರಿ.
ಹಾನಮ್ಮ.
ಹೊಲಕ್ಕೆ ಬುತ್ತಿ ತಗೊಂಡು ಅಂಟಾಗ ಏನಾಯ್ತು, ರೇ ತುಡುಗಿ ಮಿಂಡ್ರುಗಳು ನೀರು ಬರ್ತಾವೆ ನಮ್ಮ ಹೊಲ್ದಾಗ ಅಂದು ಬೇಗ ಕಲ್ಲು ಮಣ್ಣು ಹಾಕಿ ಬಂದ ಬಸ್ ಮುಚ್ಚಿ ಮುಚ್ಚಿಬಿಟ್ರಿ.
ಹ್ಞೂ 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 ಮುಚ್ಚಿಬಿಟ್ಟಾರಮ್ಮ.
ಮುಚ್ಚಿದಾಗ ಏನಾಯ್ತು, ನಾನೇನಂದೆ ಯಜಮಾನ್ರ ಕರ್ಕೊಂಡು ಹೋಗಂಬರ್ರಿ ಅಂದೆ.
ಹ್ಞೂ ಹ್ಞೂ
ನಾನು ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಬಡ್ದ್ರಿ.
ಯಾರಮ್ಮ ಬಡ್ದಿದ್ದು?
ತಾಯಿ ಅಜ್ಜ ನನ್ರಿ. ಇನ್ನೇನು ನಡೆದ್ರಿ ಮತ್ತೆ ಅವನು ಬ ಹೊಲ್ದಾಗ ಹೊಲ್ಟಿದ್ರಿ, ಹೊಲ್ದಾಗ ಹೊಲ್ಟಿದ್ದೆ. ಹೊಲ್ದಾಗ ಹೊಂಟ್ರೆ ಏನಾಯ್ತು, ಬಂದು ಎದುರಿಗೆ ಹೊಲ ಮಾಡಿದೆ ತಾಯಿ ಅಜ್ಜ ಅಂತ ಕಣ್ಕಜ್ಜ ತಾಯಿ ಅಜ್ಜ ಬಂದ್ರು ಅಣ್ಣ ತಮ್ಮ ಬಂದು ಕೇಳಿದ್ರಿ, ನೀರು ಒಣಸಿರಲ್ಲ ಅಂದ್ರು.
ಯಾರು? ಹ್ಞೂ ಹ್ಞೂ
ಒಣಸಿವಂದ್ರಿ. ಒಣಸಂಗಿಲ್ಲ ಅಂದು ಬೇಸಿ ಅಡ್ಡ ಹಾಕಿ ಕಲ್ಲು ಹಾಕಿ ಬಂದೋಬಸ್ತ್ ತಾಕ್ ಮಾಡಿ ಬಂದ್ರಿ. ಈಗ ಮಾನಂದಪ್ಪ ಅಂಬತ್ ನನ್ನ ತಳಕ್ ನೀರು ಹೋಗಕ್ಕೆ ಬಿಡಂಗಿಲ್ರಿ, ನೀನು ಮ್ಯಾಗ ಬಂದ್ ಮಾಡು, ನಾನು ತಳಕ್ ಬಂದ್ ಮಾಡ್ತೀನಿ ಅಂತ ಕುಂತನ್ರಿ.
ಮ್ಯಾಗ ಹೆಂಗೆ ಬಂದ್ ಮಾಡೋಕ್ಕಾಗತ್ತೆ? ಬರ್ತಾರಂತ
ಹೆಂಗೆ?
ಮ್ಯಾಗಿದ್ದ ಬಂದ್ ಮಾಡಂತ ಕುಂತನ್ರಿ. ನನ್ನ ಮಗಳಿಗೆ ಮುಂದಕ್ಕೆ ಹೋಗಂಗಿಲ್ಲ ಇವಾಗ.
ಮುಂದ್ಲ ಹೊಲದಾರ
ಹ್ಞೂ
ಹ್ಞೂ ಬೇಸ್ ಬಂದೋಬಸ್ತ್ ಕಲ್ಲು ಎಲ್ಲ ಹಾಕಿ ಮುಚ್ಚಿ ಬಂದ್ಬಿಟ್ಟನ್ರಿ.
ಬಿಡ್ತಾರಂತ ಹೇಳು. ಅಲ್ಲ, ಮುಂದ್ಲ ಹೊಲ್ದಾರ ಬಿಡ್ತಾರಂತ ಹೇಳು.
ಮುಚ್ಚಿಬಿಟ್ಟಾರ. ಅದರಿಂದ ನೀನು ಲಾಸ್, ನೀರು ನಿಂತು ಬಿಡತ್ತೆ ನಿನ್ನ ಹೊಲ್ದಾಗ ನಿಂತತೆ.
ಹ್ಞೂ ಎಲ್ಲ ಹೊಲ ನೀರು ನಿಂತೈತಿ. ಹ್ಞೂ ಹಿಂದ್ಗಡೆ ಕೂಡ ಕೊಯ್ದಿಲ್ಲ ನಾನು, ಹಂಗೆ ಹೊಲ ಮಾಡೋಣ ಬಿಟ್ಟು ಉಂಟು.
ಹಾಂ ನಮ್ಮ ಅದೇ ಈಗ ಎರಡನೇ ವರ್ಷ ಹಿಂಗಾಗಿರೋದು ಈಗ. ಅಲ್ಲಮ್ಮ, ಈಗ ನಿನ್ನೇನು ಜಗಳ ಆಗೈತೆ, ಅದಕ್ಕಾಗಿನ ಜಗಳ ಆತ ನಿನ್ನೆ?
ಹ್ಞೂ ರೀ, ನೀರಿನ ಕಾಲಾಗ ತಾಯಿ ಅಜ್ಜ ಕನಕಜ್ಜ
ಯಾರ್ಯಾರು ಜಗಳ ಮಾಡಿದ್ರ ನಿಮ್ಮ ಜೊತೆಗೆ? ಹ್ಞೂ ಹಾಂ ಏನು ಮಾಡಿದ್ರು ಅವರು? ಏನಂದ್ರು?
ಅವರು ನೀರು ಕೇಳಂಗಿಲ್ಲ ಒಣಸಂಗಿಲ್ಲ ಅಂದು ಬಡ್ದು ಕುತ್ತಿಗೆಜಿಗಿ ಹಂಗೆ ಅಂತ ತುಡುಗಿ ಅಂತ ಮಿಂಡ್ರಿಗಳಂದು ಬೈದಾಡಿದ್ರಿ.
ಹ್ಞೂ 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 ಹ್ಞೂ
ಹೊಲ್ದತ್ ಬಂದ ಮಾರ್ಚಾದ ಮೆಸ್ಟ್ರಾದನ್ ಬಂದ ಆನಂದಪ್ಪ ಅಂತ.
ಹ್ಞೂ
ಆನಂದಪ್ಪನ ಕರ್ಕೊಂಡು ಹೋಗಿ ಒಡ್ಡೊಡ್ಡಿಗೆ ತೋರಿಸ್ತೀರಿ ನಾನು.
ಹ್ಞೂ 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 ಅವ್ರು ನಿಂತಿದ್ದು ವರ್ಷ ಅದಮ್ಮ.
ಆತ ಏನಂದ, ಇವನ್ನೆಲ್ಲ ಮುಚ್ಕೊಂತ ಬರಮ್ಮ, ನಾನು ತೆಗ್ಸಕ್ ಸಾಧ್ಯ ಅಂದು ನಿಂತಿದ್ದು ದೊಡ್ಡ ಹಾಕ್ಸಗ್ಯಾನ್ರಿ. ಹ್ಞೂ ಹೊಲ ಹೊಲ ಮಾಡಿದ್ರೆ ಪುಟ್ಟಾಗ ಹಾಕ್ಸಗ್ಯಾನ್ರಿ.
ಅಲ್ಲಮ್ಮ, ಅದು ಹಿಂಗೆ ಸ್ಲೋಪ್ ಐತಾ ನಿಮ್ಮ ಹೊಲದಿಂದ ಹಿಂಗೆ ಮುಂದಕ್ಕೆ
ಅಯ್ಯ ಸೀದಾಪ
ನಾನು ಮ್ಯಾಗ ನಾನು
ಇದು ಇಳ್ಜಾರ್ ಐತೆ.
ಹೌದು,
ಹಾಂ ಹ್ಞೂ ಹಾಂ ಹಾಂ ಅಲ್ಲ, ಇಳ್ಜಾರ್ ನೀರು ಹೋಗತ್ತೆ ಅದು ತಾನೆ ಹೋಗ್ಬೇಕು.
ಮ್ಯಾಗದೀನಿ ರೀ, ನಾನು ಮ್ಯಾಗದೀನಿ, ತಳಗ ಆನಂದಪ್ಪ ಅದನ್ರಿ. ಆನ್ ಹ್ಞೂ ತಳಕ್ ಹೋಗ್ಬೇಕ್ರಿ, ಮ್ಯಾಗದ ತಳಕ್ ಹೋಗ್ಬೇಕು, ಬಿಡಂಗಿಲ್ರಿ, ಅಡ್ಡ ಹಾಕ್ಬಿಟ್ಟಾನ.
ಈಗ ಹೋಗಕ್ ಬಿಡ್ತಾ ಇಲ್ಲ ಅವರು. ಹಾಂ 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 ಹಾಂ
ಈಗ ಅದು ನೀರು ತೆಗಿಯಕ ನನಗೆ ಕೊಡವಲ್, ದಾರಿ ಕೊಡವಲ್ ಕೊಡವಲ್ರಿ.
ಅವಕಾಶ ಕೊಡ್ಬಲ್ರು.
ಮುಂದ್ಲ ಹೋಗೋರ್ ಸತ್ರ ಹೋಗ್ಲಂತ ಹೇಳಿ ನಾವು.
ಹಾಂ ಅದೇ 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 ಆ ಕಡೆ ಹೊಲ್ದಾರೆಲ್ಲ ಒಪ್ಪಿಗೆ ಐತಿ.
ಹೋಗ್ ಹೋಗ್ಲಂತ ಹೇಳ್ಯಾರ ಅವ್ರು.
ಹಾಂ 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 ಅವ್ರು ಈ ತಪ್ಪತ್ತ ಆ ಥರ ನಿಮಗೆ ತೊಂದರೆ ಕೊಟ್ಟಾರ.
ಈಗ ನಡೆ ಬತ್ತಾಗ ಆ ತೊಬ್ಬತ್ತು ಮಾರ್ತಂದ ಅಡ್ಡ ಹ್ಞೂ ತೊಂದ್ರೆ ಕೊಟ್ಟನ್ರಿ.
ಓ
ಈ ಹೊಲ ಮಾಡಿರೋ ಕುಟಾಗ ಈ ಥರ ಮಾಡ್ಸಕತ್ತೇನ್ರಿ.
ಮತ್ತೆ ತಹಸೀಲ್ದಾರ್ಗೆ ಅವ್ರಿಗೆ ಮತ್ತೆ ಇವ್ರು ಯಾರು ಮಾತಾಡ್ಸಿದ್ರ ವಿಲೇಜ್ ಕಾಂಟ್ರಾಕ್ಟರ್ ಯಾರಿಗಾರು ಹೇಳಿರಾ?
ಇಲ್ರಿ, ಇವತ್ತು
ಇಲ್ಲ, ಯಾರು ಹೇಳಿಲ್ರಿ ನಾ.
ಹಾಂ, ಏನಂತ ಹೇಳಕತ್ತೀರ ಹೌದ್ರ? ಈ ಮೂಲಕ ನೀವು ಏನು ಹೇಳ್ತೀರ ಸರ್?
ತಹಸೀಲ್ದಾರ್ಗೆ ಅರ್ಜಿ ಬರೆಸ್ತೀವಿ ಅಂತ ಹೇಳು.
ಅರ್ಜಿ ಬರ್ತೀವಿ ರೀ ತಹಸೀಲ್ದಾರ್ ಹೋಗಿ
ಅರ್ಜಿ ಬರ್ಸ್ತೀರಾ?
ಕೊಟ್ಟು ಬರ್ಬೇಕು ಅರ್ಜಿ ಅಂತ ಹೇಳು.
ಅರ್ಜಿ ಬರ್ಸ್
ಹಾಂ ಹಾಂ, ನಿಮಗೆ ಲಾಸ್ ಆಗೈತೆ.
ಅಕೌಂಟ್
ಅರ್ಜಿ ಬರ್ಸಿ ಕೊಟ್ಟು ಆ ಹೊಲ್ದಾಗ ನೀರು ನೋಡಿ ಆ
ಬ ಹಾಂ ಹ್ಞೂ
ಕಡೆ ಕಾಣಿಸ್ಬೇಕು.
ಮುಚ್ಚಿರನ್ನು ಎಲ್ಲರನ್ನ ಅಲ್ಲಿ ನಿಂತ್ಕಿದ್ದು ತೆಗಿಸ್ಲೇಬೇಕ್ರಿ ನನಗೆ.
ನೀರು ಹ್ಞೂ ತೆಗಿಸ್ಲೇಬೇಕು.
ತೆಗ್ಸೋದಿಲ್ಲ ಅಂದ್ರೆ ನನ್ನ ಹೊಲ ಉಳಿಯಂಗಿಲ್ರಿ.
ಅದೇ ಅದೇ.
ನಾನು ಸಣ್ಣ ಎರಡು ಮಕ್ಕಳು ಸಂಪಾದಿಸ್ಕೊಂಡು ಕಷ್ಟಪಟ್ಟು ಎಲ್ಲ ಪಾಣಿ ಗೀಣಿ ಎಲ್ಲ ಮಾಡ್ಕೊಂಡು ಇವ್ರು ಈ ಥರ ನನಗೆ ಟಕ್ರಲ್ಲಿ ಹಾಕ್ಯಾರ ಅಂದ್ರೆ ನನಗೆ ನೀರು ಹೋಗಕ್ಕೆ ಬಿಡಕ್ಕೆ ಹ್ಞೂ ತಳ ಕಳಿಸ್ಬೇಕು ನೀರು.
ಹ್ಞೂ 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 ಬಿಡಬೇಕು.
ಪಣವ ಐತಿ ಅಂತ ಹೇಳಿ ರೋಡ್ನಾಗ.
ಅದೇ ಅದೇ ನಿಮ್ಗೆ.
ರೋಡ್ನಾಗ ಎರಡು ಪಣ ಅದಾವ್ರಿ, ಎಲ್ಲ ಪಡ್ ತಕೊಂಬಂದಿನಿ.
ಹಾಂ ಹಾಂ, ಅಲ್ಲಿಗೆ ಹೋಗ್ಬೇಕು, ಅದು ನೀರು ಅಲ್ಲಿಗೆ ಹೋಗೋದು ಅದು ಅದು ಓ ಓಹೋ, ಅದಕ್ಕೆ ಅದಕ್ಕೆ ನೀರು ಹರಿದು ಹೋಗತ್ತೆ
ಹ್ಞೂ, ಕೊಣಿಗೆ ಹೋಗ್ಬೇಕ್ರಿ, ಕೊಣಿನೇ ಹೋಗ್ತಾವ ನೀರು.
ರೋಡ್ ಸೀದಾ
ಅಣ್ಣ.
ಹ್ಞೂ, ಕೊಣ ಹೋದವ್ರಿ ಎರಡು ಜಾರ್ಗಲ್ ಅಂತ ಪಣು ಇಕ್ಕ್ಯಾರ.
ನೋಡಿ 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 ನೋಡಿ, ಆ ಪಣಗಳಿಂದಲೇ ಹೋಗೋದು ನೀರು ಅದು.
ಏ ಪಣವ.
ಹ್ಞೂ, ಅಲ್ಲೇ ಹೋಗೋದು, ಅಲ್ಲೇ ಅದಾವ್ರಿ
ಅದೇ ಈಗ
ಹ್ಞೂ
ಕೊಣಗಿದಾಗ ಅದ ಒಣ ತಕ್ಕೊಡೋದು.
ಆದರೆ ಇವರೇ ಅಡ್ಡ ಆಗ್ತಿರೋದು.
ಹ್ಞೂ ರೀ.
ಹ್ಞೂ ಹ್ಞೂ ಹೆಂಗಮ್ಮ ಹಿಂಗಾದ್ರೆ ಮತ್ತೆ ಏನು ಮಾಡಕ್ಕಂತ ಇದೆಯಮ್ಮ ನೀನು?
ಏನು ಮಾಡಕ್ರಿ, ನಮ್ಗೆ ಎಲ್ಲಿ ಹೋಗುತ್ತೆ ಅಲ್ಲಿ ಹೋಗ್ಲೇಬೇಕು ನೀರು.
ನೀರು ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ, ಮಾಡ್ಕೊಡಕ್ರಿ. ಅವರು ಮ್ಯಾಗದ ಕಲೆ ಮಾಡ್ಕೊಂಬರ್ಲಿ, ನನ್ನನ್ನು ನಾನು ಕಲೆ ಮಾಡಿಸ್ರಿ.
ಹ್ಞೂ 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 ಅದೇ ಅದೇ.
ನಾನು ಒಬ್ಬಕ್ಕೆ ಮಾಡ್ಸಕ್ ಸಾಧ್ಯ ಇಲ್ಲ. ಈಗ ಹತ್ತು ಮಂದಿಗೆ ಹೊಲದಲ್ಲಿ ನಾನು ಒಬ್ಬಕ್ಕೆ ಹೊತ್ಕೊಂಡಿನಿ ಆರ ಬಾರ.
ಹೌದು ಹೌದು ಹೌದು.
ಈಗ ಎಲ್ಲರೂ ಸೇರಿ ಹೊತ್ಕೊಂಡು ನನ್ನ ಹೊಲದಲ್ಲಿ ಮುಂದಕ್ಕೆ ಕಳ್ಸಕ್ರಿ.
ಈಗ ಹತ್ತು ಹೊಲದ್ದು ಎಲ್ಲ ನಿನ್ನ ನಿಮ್ಮ ಹೊಲ್ದಾಗ ಬಂದು ನಿಂತ್ಕೊಂಡ್ಬಿಡತ್ತೆ ನೀರು.
ನಿಂತೈತ್ರಿ ಹೊಲ, ಹೊಲನೇ ಡಾಮ್ ಆಗೈತ್ರಿ.
ಇದು ಪಣವ, ಇದು ಇದು ಹೋಗತ್ತಿದು ಇದು ಅಲ್ಲಿಂದ ಪೂರ್ತಿ.
ನೋಡ್ರಿ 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 ನೋಡ್ರಿ. ಓ, ತಲೆ ತಲಾಂತರದಿಂದನೂ ಅಲ್ಲಿ ಹಂಗೆ ಅಲ್ಲ ಮಿರೋದು
ಎಲ್ಲ ತಕೊಂಬಂದೀನಿ, ಎಲ್ಲೆಲ್ಲಿ ಹೋಗೈತೆ ಅದೆಲ್ಲ ಹಿಂಗಾಗದ್ರಿ.
ಏ ಅಂತ
ಮೊದಲಿಂದನೂ ಅಷ್ಟೇ.
ಎಲ್ಲೆಲ್ಲೂ ಏನು ತೊಂದ್ರೆ ಇಲ್ರಿ,
ಹಾಂ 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 ಯಾವ
ಹಂಗ ಈ ಟೆನ್ ಟೆನ್ ಅಂತ.
ಯಾವತ್ತಿಗೆ ಅಲ್ಲೇ ಬಂದೈತ್ರಿ.
ಹೌದಲ್ಲ?
ಹ್ಞೂ, ಅಜ್ಜಮ್ಮನ ಕೆರೆಲಿದ್ದ ಅಲ್ಲೇ ಹೋಗೈತ್ರಿ.
ಹಾಂ ಹಾಂ, ಅಲ್ಲೇ ಹೋಗಿ ನೀರು ಹೋಗೋದು.
ಅವು ಅವತ್ತಿನ ಕಾಲಕ್ಕೆ ಇವನ್ ಮಾಡ್ಯಾರ, ಒಳಗಲ್ಲ ಅಂತ ಮಾಡ್ಯಾರ.
ಪಿಚ್ಚು.
ಹಾಂ ಹಾಂ, ಅದ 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 ಮತ್ತೆ ಹ್ಞೂ ಹ್ಞೂ ಹಾಕ್ಬಿಟ್ಟವೆ, ನೀರು ನಿಂತ್ಕೊಂಡ್ಬಿಟ್ಟವೆ.
ಪಿಚ್ಚುಗಳಾಗಿದ್ದ ಹೋಗ ಒಂಟು ಅಂಟು ಅಂಟು. ಈಗ ಅದಕ್ಕೇನು ಮಾಡ್ಯಾನ್ರಿ, ಬೇಷ್ ಅದ ಮಾಡ್ಕೊಂಡು ಹಾಂ ಸಾಕು.
ಅಯ್ಯೋ ಅಯ್ಯೋ. ಈಗೇನೋ ಒಂದು ಒಂದು ಒಂದೂವರೆ ಎಕರೆ ನಿಂತದ ನೀರು.
ಎಲ್ಲ ಒಂದು ಒಂದು ಎಕರೆ, ಒಂದು ಎಕರೆ.
ಹ್ಞೂ ರೀ,
ಹಾಂ ಹಾಂ, ಭಾಳ ಲಾಸ್ ಆದಂಗೆ ನಿಂದು.
ಹ್ಞೂ ರೀ. ಏನು?